ಇವತ್ತೊಂದು ಹಲಸಿನ ಹಣ್ಣಿನ ರೆಸಿಪಿ ಮಾಡುವ ಅಂತ. ನನಗೆ ಸ್ವಲ್ಪ ಬಾಳೆ ಎಲೆ ಬೇಕು, ಹಾಗೆ ಮೊದಲು ತೆಗೆಯುವ ಅಂತ. ನೋಡಿ, ಹಲಸಿನ ಹಣ್ಣನ್ನು ನಿನ್ನೆ ಕಟ್ ಮಾಡಿ ಇಟ್ಟದ್ದು, ಇದು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಇದರಲ್ಲೊಂದು 20 ಹಲಸಿನ ಸೊಳೆ ಉಂಟು, ಬೀಜನೆಲ್ಲ ತೆಗೆದು ತಂದದ್ದು. ಇದರಲ್ಲೊಂದು 3 ಗ್ಲಾಸ್ ಆಗುವಷ್ಟು ಬೆಳ್ತಿಗೆ ಅಕ್ಕಿ ಉಂಟು. ಇದನ್ನು ರಾತ್ರಿ ನೆನೆ ಇಟ್ಟಿದ್ದೇನೆ, ನೀರು ಹಾಕಿ ನೆನೆ ಇಟ್ಟು ಚಂದ ಮಾಡಿ ತೊಳೆದು ತಂದದ್ದು. ಇದಕ್ಕೆ ಸ್ವಲ್ಪ ಕುಚಲಕ್ಕಿ ಅನ್ನ ಕೂಡ ಹಾಕುವ, ಯಾಕಂದರೆ ಬೆಳ್ತಿಗೆ ಅಕ್ಕಿಯಲ್ಲಿ ನಾವು ರೆಸಿಪಿ ಮಾಡಿದರೆ ಅದು ಸ್ವಲ್ಪ ಗಟ್ಟಿ ಆಗ್ತದೆ ರೆಸಿಪಿ, ಅದಕ್ಕೆ ಬೇಕಾಗಿ 1 ಕಪ್ ಆಗುವಷ್ಟು ಕುಚಲಕ್ಕಿ ಅನ್ನ ಮತ್ತು ವೈಟ್ ರೈಸ್ ಕೂಡ ನಿಮಗೆ ಹಾಕ್ಬೋದು. ಇದರ ಒಟ್ಟಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿ ತರುವ. ಒಟ್ಟಿಗೆ ಹಾಕಿ ರುಬ್ಬಿ ಆಯಿತು. ಅಂದರೆ ನೈಸಾಗಿ ರುಬ್ಬಾರ್ದು ನೋಡಿ, ಸ್ವಲ್ಪ ತರಿ ತರಿ ರುಬ್ಬಬೇಕು ನೋಡಿ ಈ ರೀತಿ. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ, ಸ್ವಲ್ಪ ಅರಶಿನ ಹುಡಿ ಹಾಕುವ, ಯಾಕಂದರೆ ಕಲ್ಲರ್ ಬರ್ತದೆ. ಈ ಹಿಟ್ಟುಂಟಲ್ಲ ಸ್ವಲ್ಪ ಸ್ವೀಟ್ ಕಡಿಮೆ ಉಂಟು, ಸ್ವಲ್ಪ ಬೆಲ್ಲ ಹಾಕ್ತೇನೆ. ನಿಮಗೆ ಹಾಕದೆ ಕೂಡ ಮಾಡ್ಬೋದು, ಒಂದು ಸ್ವಲ್ಪ ಹಾಕ್ತೇನೆ ಬೆಲ್ಲ. ಇದು ಆರ್ಗಾನಿಕ್ ಬೆಲ್ಲ, ಪುಡಿ ಬೆಲ್ಲ ನೋಡಿ. ಸ್ವಲ್ಪ ತೆಂಗಿನ ತುರಿ ಕೂಡ ಹಾಕುವ. ಇದನ್ನುಂಟಲ್ಲ ನಾನು ತುಂಡು ಮಾಡಿ ತಂದ ತೆಂಗಿನ ತುರಿಯನ್ನು, ನಿಮಗೆ ಇದು ತುರಿದು ಕೂಡ ಹಾಕ್ಬೋದು. ಇದರಲ್ಲಿ ಅರ್ಧವನ್ನು ಎಲ್ಲ ತೆಗೆದು ತುಂಡು ಮಾಡಿ ತಂದದ್ದು. ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ, ನೀರು ಬಿಸಿ ಆಗ್ತಾ ಉಂಟು. ಈ ಬಾಳೆ ಎಲೆಯನ್ನು ಚಂದ ಮಾಡಿ ತೊಳೆದು ಬಾಡಿಸಿ ಮತ್ತೆ ಒರೆಸಿ ತಂದದ್ದು. ಒಂದು 2 ಎಲೆ ಇಡುವ, ಮತ್ತೆ ಸ್ವಲ್ಪ ತೆಂಗಿನ ಎಣ್ಣೆ ಹಚ್ಚಿದ್ದೇನೆ ಈ ಬಾಳೆ ಎಲೆಗೆ. ಈ ಹಿಟ್ಟನ್ನು ಇದಕ್ಕೆ ಹಾಕುವ. ಮುಚ್ಚಿಡುವ, ಒಂದು 3/4 ಗಂಟೆ ಬೇಯಲಿ. 3/4 ಗಂಟೆ ಆಯ್ತು, ತೆಗೆಯುವ. ಈಗ ಬೆಂದಿರ್ಬೋದು, 3/4 ಗಂಟೆಯಲ್ಲಿ ಬೇಯ್ತದೆ. ಯಾಕೆಂದ್ರೆ ತೆಳು ಜಾಸ್ತಿ ದಪ್ಪ ಇದ್ರೆ 1-1.5 ಗಂಟೆ ಬೇಕು ಬೇಯಲಿಕ್ಕೆ. ಈಗ ಸ್ವಲ್ಪ ತಣ್ಣಗೆ ಆಗಲಿ, ಮತ್ತೆ ತೆಗೆಯುವ. ನೋಡಿ, ಈಗ ಸ್ವಲ್ಪ ತಣ್ಣಗೆ ಆಗಿದೆ, ತುಂಡು ಮಾಡುವ. ಜಾಸ್ತಿ ತಣ್ಣಗಾದ್ರೆ ನಿಮಗೆ ಸರಿಯಾಗಿ ನಿಮಗೆ ತುಂಡು ಮಾಡಲಿಕ್ಕೆ ಆಗ್ತದೆ. ಕೇಕ್ ರೀತಿಯಲ್ಲಿ ತುಂಡು ಮಾಡ್ಬೋದು. ತೆಂಗಿನಕಾಯಿ ಇಡೀ ಹಾಕಿದಲ್ಲ ತುಂಡು ಮಾಡಿ, ಹಾಗೆ ನೋಡಿ ಹೀಗೆ ಆಗುದು. ಇದು ಸ್ವಲ್ಪ ಸ್ವಲ್ಪ ಆಚೆ ಈಚೆ ಹೋಗುದು, ಅದು ಗಟ್ಟಿ ಉಂಟಲ್ಲ ತೆಂಗಿನಕಾಯಿ ಹಾಗೆ.
ಮೆಲ್ಲ ತೆಗೆಯುವ, ಕೈಯಲ್ಲೇ ಮುಟ್ಲಿಕ್ಕೆ ಗೊತ್ತಿಲ್ಲ, ಬಿಸಿ ಉಂಟು ಹಾಗೆ. ನಾನು ಮೆಲ್ಲ ತೆಗ್ದೆ, ತೆಗೆಯುವ ನೋಡಿ ಇಲ್ಲಿ ಕಟ್ಟಾದದ್ದು ನೋಡಿ. ಈ ರೀತಿ ಹೊಗೆ ಹೋಗುದು ಕಾಣ್ತಾ ಉಂಟು ನಿಮಗೆ, ಬಿಸಿ ಬಿಸಿ ಉಂಟು. ಈ ರೀತಿ ತೆಂಗಿನಕಾಯಿ ಎಲ್ಲ ಸಿಗ್ತದೆ ನಮಗೆ ತಿನ್ನುವಾಗ. ಇದನ್ನು ತಿನ್ಲಿಕ್ಕೆ ಪದಾರ್ಥ ಬೇಕಂತಲೇ ಇಲ್ಲ, ಈಗನೇ ತಿನ್ಲಿಕ್ಕೆ ಆಗ್ತದೆ. ಮತ್ತೆ ಸ್ವಲ್ಪ ತುಪ್ಪ ಇದ್ರೆ ಒಳ್ಳೇದಾಗ್ತದೆ ತಿನ್ಲಿಕ್ಕೆ.